ಫಸ್ಟ್ ಗೆ ಯಾವ ಸೈಜ್ ಇರುತ್ತೆ ಏನ್ ಹೌದು ಒಂದ್ ಸಣ್ಣ ಇಷ್ಟು ಸಸಿ ಹೌದು ಅದಾದ್ಮೇಲೆ ದೊಡ್ದಾಗತ್ತಮ್ಮ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಎಷ್ಟ್ ದುಡ್ದಾಗ್ತದೆ ಆಲತ್ ಮಾರ ಎಷ್ಟೋ ಜನ್ರಿಗೆ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ನೆರಳಾಗೋ ಸಲಾ ಫಿಲೋಸಫಿ ಬೇಡ ಅಷ್ಟೊಡ್ದಾಗ ಝರಿಪ್ಸರ್ ಕ್ವೆಶನ್ ಕೇಳ್ದಾಗ ಯಾರ ಸಿಮ್ ಕರೆಕ್ಟಾಗಿ ಆಲತ್ ಮಾರ ಎಷ್ಟ್ ದುಡ್ದಾಗತ್ತೆ ತುಂಬಾ ದೊಡ್ಡದாகுತ್ತೆ ಸರ್ ಓಕೆ ಆಲದ ಮರ ದೊಡ್ಡದಾದ ಸೀಸನ್ಸ್ ಚೇಂಜ್ ಆಗುತ್ತೆ ಹ ಬೇಸಿಗೆ ಸಮ್ಮರ್ ವಿಂಟರ್ ಎಲ್ಲ ಈಗ ಸಮ್ಮರ್ ಬಂದಾಗ ಏನಾಗುತ್ತೆ ಆಲದ ಮರಕ್ಕೆ ಚೆನ್ನಾಗಿ ಸಿಗ್ರೋಡಿಯುತ್ತೆ ಎಲ್ಲ ಉದುರು ಹೋಗುತ್ತೆ ಓಕೆ ಓಕೆ ತ್ರ ಸಮ್ಮರ್ ಅಲ್ಲಿ ಎಲೆಗಳು ಹೋಗ್ತವೆ ಆಮೇಲೆ ಮಳೆಗಾಲ ಅಂತ ಬರುತ್ತೆ ಅವಾಗ ಸಿಗ್ರೋಡಿ ಎಲೆ ಸಿಗ್ರು ಇರುತ್ತೆ ಹಣ್ಣು ಬಿಡುತ್ತೆ ಅರ್ಥ ಆಯ್ತಾ ಒಂದು ಸಸ್ಯ ಅಂತ ಇದ್ದಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳ ಹಿಂದೆ ಆಲದ್ ಮರ ಬೆಳದ್ಮೇಲೆ ನೀವು ಇವತ್ತಿಗೆ ಬಿದ್ದು ಹೋಯ್ತು ಸೋತು ಹೋಯ್ತು ಗೆಲ್ಸಿ ಮತ್ತೆ ಗಾಳಿ ಬಂದಿದೆ ಸೀ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಎಲ್ಲಾ ಚಿತ್ರರಂಗನು ನಮ್ಮ ಲೈಫು ಡಿಫರೆಂಟ್ ಅಲ್ಲಮ್ಮ ನಿಮಗೂ ಹೇಳ್ತಾ ಇದ್ದೀನಿ ನಮ್ಮ ಸ್ನೇಹಿತರ ಎ ಪಿ ಅರ್ಜುನ್ ಸೋಲದೆ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನ್ಮಾ ಸೋತಿಲ್ಲ ಓಕೆ ಬಿಗಿನಿಂಗ್ ಇಲ್ಲಿವರೆಗೂ ಎಪ್ಪತ್ತು ವರ್ಷ ಚಿಲ್ಡ್ರನ್ ಆಗಿದೆಯಾ ಎಷ್ಟು ಸಿನ್ಮಾ ಸೋತಿದೆ ಗೆಲುವುಗಿಂತ ಜಾಸ್ತಿ ಎಷ್ಟು ಸಿನ್ಮಾ ಗೆದ್ದಿದೆ ಆದ್ರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ ನಾವು ನಿತ್ಕೊಂಡ್ಬಿಟ್ಟು ಸೋಲ್ತಾ ಇದೆ ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ಮೊದಲನೇ ತಪ್ಪು ನಿಮ್ಮ ಹೋಮಲ್ಲಿ ನೀವು ಕೆಲಸ ಮಾಡಿ ನಮ್ಮ ಜನನ ನಂಬಿ ನಮ್ಮ ಭಾಷೆನ ನಂಬಿ ನೋಡಕ್ ಇರೋ ನೋಡಕ್ ಬೇಡ ನೋಡೋದ್ ಅಡಿಗೆ ಮಾಡಲ್ವಾ ಮನೆ ಚೆನ್ನಾಗಿ ಅಡಿಗೆ ಮಾಡಲ್ವಾ ಹಾಗಂತ ಹೋಟ್ಲಲ್ಲಿ ಊಟ ಮಾಡಿಲ್ವಾ ನೀವು ಹೋಟ್ಲಲ್ಲಿ ಊಟ ಮಾಡಿದ ಮಾತ್ರ ವಾಪಸ್ ಮನೆಗ್ ಬಂದಿಲ್ವಾ ನಡೆಯುತ್ತೆ ಅವೆಲ್ಲ ಇರ್ತವೆ ಗಾಳಿ ಅಂತ ಒಂದು ಬರುತ್ತೆ ಇವತ್ತಿಗೆ ಸಿನಿಮಾ ಸೋಲೋದಿಕ್ಕೆ ಏನೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನಿಮಾಗಳು ಬಂದಿರೋಲ್ಲ ಅದು ಒಂದೇ ಅಲ್ಲಿ ಆಗಿರ್ತವೆ ಒಂದು ಗಾಳಿ ಬರಕ್ ಸ್ಟಾರ್ಟ್ ಸ್ಟಾರ್ಟ್ ಆಯ್ತು ಮಳೆಗಾಲ ಸ್ಟಾರ್ಟ್ ಆಯ್ತು ಈಗ ಈ ಟ್ರೈಲರ್ ನೋಡ್ತೀರಾ ಟ್ರೈಲರ್ ನೋಡ್ಬೇಕಾದ್ರೆ ವಿನಯ್ ನಮ್ಮ ಹುಡುಗ ರಾಕಣ್ಣ ನಮ್ಮ ಅದೆಲ್ಲ ಸೈಡ್ ಗಿಡನಾ ನೋಡಿದ ತಕ್ಷಣ ನಮಗೆ ಕುತ್ಕೊಂಡ್ರೆ ನಮಗೆ ಒಂದು ಫೀಲ್ ಆಗಿಲ್ವಾ ಈಗ ಅಹ್ ಎಂತ ಟ್ರೈಲರ್ ಅಂತ ಅನ್ಸುತ್ತೋ ಅನ್ಸಲ್ವಾ ಅವಾಗ ಗೆಲುವಿನ ಲಕ್ಷಣ ಅದನ್ನ ನೋಡಿದ್ಮೇಲೆ ನಾವು ಅಂದಕ್ಕಾಗಿರೋದು ಇಷ್ಟೇ ಮಾಡ್ಬೇಕಾದ್ರೆ ನಾವು ಕೆಲಸಗಳು ನಮ್ಮಿಂದಾನು ತಪ್ಪಾಗಿದೆ ನೀವೆಲ್ಲ ನಿಂತ್ಕೊಂಡು ಹೇಳ್ತಾ ಇದೀರ ಸುದೀಪ್ ಸರ್ ಬಂದಿದ್ದಾರೆ ಪ್ರೊಫೆಸರ್ ನಾನು ಎಷ್ಟು ಫೇಲಿಯರ್ಸ್ ನಾನು ಕೊಟ್ಟಿಲ್ಲ ಲೈಫ್ ಅಲ್ಲಿ ಬಟ್ ಅದು ದಟ್ ಇಸ್ ನಾಟ್ ಡಿಫೈನಿಂಗ್ ಯು ಓಕೆ ಎಪಿ ಮಾಡಿ ನೀವು ಒಳ್ಳೇದಾಗ್ಲಿ ಆರಾಮಾಗಿರಿ ಕನ್ನಡ ಇಂಡಸ್ಟ್ರಿ ಬಹಳ ದೊಡ್ಡದು ಮೇಡಮ್ ಕನ್ನಡ ಚಿತ್ರರಂಗ ದೊಡ್ಡದು ಕರ್ನಾಟಕ ದೊಡ್ಡದು ಇಲ್ಲಿ ಇವತ್ತು ಸೇರಿದೀರ ಇದ್ರ ಹೆಸರೇನು ಆಲ್ ಆಫ್ ಏಷ್ಯಾ ಕರೆಕ್ಟ್ ಇಲ್ಲಿ ಬಂದಿರೋರೆಲ್ಲ ಏನ್ ಏಷ್ಯಾ ಇಲ್ಲಿ ಬೇರೆ ದೇಶದಿಂದ ಬಂದಿದ್ರು ನಮ್ಮೂರ ಮಧ್ಯದಲ್ಲಿ ತಗೊಂಡ್ಬಿಟ್ಟು ನೀವು ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳಕ್ ಹೋಗ್ಬೇಡಿ ಅರ್ಥ ಇದೆ ಕನ್ನಡ ಇದೆ ನೀವೆಲ್ಲ ಕನ್ನಡ ಮಾತಾಡೋದ ಕನ್ನಡ ಬೆಳೆಯುತ್ತೆ ಅಲ್ಲಿಗೆ ನಂದು ಆ ಭಾಷಣ ನ ಮುಗಿಂತ ಪಿಚ್ಚರಿ ಬರ್ತೀವಿ ನನಗೆ ನೆನ್ನೆ ದಿನಯವರು ಬಂದು ಈ ಟ್ರೈಲರ್ ತೋರಿಸಿದಾಗ ಗೊತ್ತೋ ಗೊತ್ತಿಲ್ಲ ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿತ್ಕೊಂಡ್ಬಿಟ್ಟು ಅವರಿಗೆ ಚಪ್ಪಳೆ ತಟ್ಟಿದೀನಿ ನಾನು ಸುಮ್ಮನೆ ಎಷ್ಟೋ ಸರ್ತಿ ನಾವು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದೀವಿ ಎಲ್ಲ ಮಾಡಿದ್ವಿ ಬಟ್ ಫಗೆಟ್ ನಾವು ಟ್ರೈಲರ್ ಲಾಂಚ್ ಮಾಡ್ಬೇಕಾದ್ರೆ ನಾನು ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಒಬ್ಬ ಪ್ರೇಕ್ಷಕ ಒಬ್ಬ ಪ್ರೇಕ್ಷಕನಾಗಿ ಆ ಟ್ರೇಲರ್ ನನಗಿಷ್ಟ ಆಗ್ಬಿಡ್ತು ಅಂದ್ರೆ ಅದಕ್ಕಿಂತ ಖುಷಿ ಬೇರೆ ಯಾವುದು ಸಾಧ್ಯನೇ ಇಲ್ಲ ಸಿ ನಾನು ಒಬ್ಬ ಆಡಿಯನ್ಸ್ ಅಲ್ವಾ ನನಗೂ ಒಂದು ಸಿನಿಮಾ ಅಂತ ಆಸೆ ಇರುತ್ತೆ ನನಗೂ ಒಳ್ಳೆ ಸಿನಿಮಾ ನೋಡ್ಬೇಕು ಯಾಕಂದ್ರೆ ನಾವು ಮಾಡಿರೋ ಎಂಜಾಯ್ ಮಾಡೋಕ್ ಆಗಲ್ಲ ಬಟ್ ಫಸ್ಟ್ ಆಫ್ ಆಲ್ ನಾನು ವಿನಯ್ ಅವರಿಗೆ ಒಂದು ಮಾತು ಹೇಳಿದೆ ಫೈನಲ್ ಆಗಿ ಯು ಅ ಬಿಕಮ್ ಅಂತ ಒಬ್ಬ ಚಾಕ್ಲೆಟ್ ಹುಡುಗ ಪ್ರೀತಿ ಲವ್ ಸ್ಟೋರಿ ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್ ಒಬ್ಬ ಗನ್ಸ್ ಆಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಂತಾನೆ ಅಲ್ಲಿ ಅವನು ಹೀರೋ ಆಗಿ ಒಂದು ಜರ್ನಿ ಒಂದು ಜನ್ಮ ಸ್ಟಾರ್ಟ್ ಆಗುತ್ತೆ ಆ ಜರ್ನಿ ಈ ಸಿನಿಮಾದಿಂದ ಇನ್ನೇ ಅವರಿಗೆ ಆಗುತ್ತೆ ಅಂತ ಖಡಕ ಖಂಡಿತವಾಗಿ ನಂಬಿಕೆ ಇದೆ ನನಗೆ ನারে ಅದ್ಭುತವಾದಂತ ಟ್ರೈಲರ್ ಅದ್ಭುತವಾದಂತ ಮ್ಯೂಸಿಕ್ ನನಗೆ ಇಷ್ಟ ಆಗಿದ್ದು డైರೆಕ್ಟರ್ ಮಾತಾಡದೇ ಇರೋದು ಅದೇ ಬೆಸ್ಟ್ ಬಹಳ ರಿಕ್ವೆಸ್ಟ್ ಮಾಡಿದ್ವಿ ಸರ್ ಅವರು ಕೆಲಸ ಮಾತಾಡ್ತಾ ಇದೆ ಇಲ್ಲ ಇಲ್ಲಿ ಏನಾಯ್ತು ಒಬ್ಬ ನಿರ್ದೇಶಕರು ಎ ಪಿ ಆರ್ ಅಂತ ಬಂದ್ಬಿಟ್ಟು ತುಂಬಾ ವಿನಯ್ ಎರಡನೇ ಗ್ರೇಟ್ ಜಾಬ್ ನಿಮ್ಮನ್ನ ಈ ರೀತಿ ತೋರಿಸಿರುವಂತ ನಿರ್ದೇಶಕ ನಿಜವಾಗ್ಲು ಹೇಳ್ಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಪ್ರೀತ್ಸಕ್ ಶುರು ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಮೂಡಿ ಮೂಡ್ಬರಕ್ ಸಾಧ್ಯ ಅದನ್ನ ಅವರು ಬಹಳ ಚೆನ್ನಾಗ್ ಅಂತ ಪರದೆ ಹೇಳ್ತಾ ಇದೆ ಆ ನಿರ್ದೇಶಕರ ಕೆಲ್ಸನ ನಿಜವಾಗ್ಲೂ ಇಷ್ಟ ಆಯ್ತು ಎಲ್ಲದಕ್ಕಿಂತ ಇವರು ನೋಡಿ ಪ್ರಶಾಂತ್ ನಿಲ್ತಾರೆ ನೋಡಕ್ ಇವ್ರು ಮ್ಯೂಸಿಕ್ ಹಾಗೆ ಮಾಡಿದ್ದಾರೆ ಅದ್ಭುತವಾದಂತ ಒಂದು ಒಂದು ಟ್ರೈಲರ್ ಅಲ್ಲಿ ಇವತ್ ನೋಟಿಸ್ ಮಾಡಿದ್ರೆ ಅವರು ಬರ್ತಾರೆ ಸಾಫ್ಟ್ ಒಂದ್ ಇಂಟ್ರೊಡಕ್ಷನ್ ಆಗುತ್ತೆ ಏನೇ ಇದ್ರು ಕೈಯಲ್ಲಿ ಕತ್ತಿ ಏನೇ ಇದ್ರು ಒಂದಿಷ್ಟು ಹೇಳ್ಬಿಟ್ಟು ಪೆಪೆ ಅಂತ ಹೇಳ್ತಾರೆ ಅಂತ ತಕ್ಷಣ ವೆನ್ ಬ್ಲಡ್ ಮ್ಯೂಸಿಕ್ ದ ದ ಲೆವೆಲ್ ಗಿವಿನ್ ಇಂಟ್ರೊಡಕ್ಷನ್ ಆಫ್ ಅ ಪ್ರಾಪರ್ ಪ್ರಾಪರ್ ಹೀರೋ ಫೀಲ್ ಸಿನಿಮಾ ನಿರ್ಮಾ ನಿರ್ಮಾಣ ಮಾಡದಂತ ನನ್ನ ಸ್ನೇಹಿತರಿಗೆ ಆಲ್ ದ ಬೆಸ್ಟ್ ಹೇಳ್ತಾ ಬೆಪೇ ನಿಜವಾಗ್ಲು ನನಗ್ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂತ ಸ್ವಾಗತ ಈ ಕರ್ನಾಟಕದಲ್ಲಿ ಸಿಗುತ್ತೆ ನನಗೆ ಅದ್ರ ಬಗ್ಗೆ ಬಹಳ ಆಭಾರವಾದ ಗೆಳೆಯರು ಬಿಟ್ಟು ಬಿಟ್ಟಾಕಿ ನಾವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ ನನಗಂತೂ ಇಷ್ಟ ಆಯ್ತು ಸಿನಿಮಾ ನಾನು ಅವ್ರಿಗೆ ಫಸ್ಟ್ ಕೇಳಿದ ನನಗೆ ತೋರಿಸ್ತಾ ಇದೀರ ಐ ವುಡ್ ಲವ್ ಟು ಸಿನ್ ಇಸ್ ಪಾಸಿಬಲ್ ಆಂಡ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಎಲ್ಲಾರ್ಗು ಬಂದಿರೋ ಎಲ್ಲರಿಗೂ ಆಲ್ ದಾಮ್ ಅವರು ನಮ್ಮ ರಾಘಣ್ಣ ಹೋಟ್ಲಲ್ಲಿ ಶೂಟಿಂಗ್ ಮಾಡ್ತಾ ಇದ್ರು ಬಂದು ಅವಾಗ ನಾವೆಲ್ಲ ತುಂಬಾ ಚಿಕ್ಕ ಹುಡುಗರು ಅವತ್ತಿಗೆ ಅವರು ಏನೇನ್ ಕನ್ಸ್ ಕೊಂಡಿದ್ರು ಒಬ್ಬ ನಟನಾಗಿ ಏನೇನ್ ಮಾಡಬೇಕು ಅಂತ ಇದ್ರು ಅಣ್ಣ ನಿಮ್ ಮಕ್ಕಳ ಮೂಲಕ ಅದಷ್ಟು ಈಡೇರಲಿ ಅಂತ ಹೇಳ್ತಾ ಕರೆಸಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ इलू मत की थैंक्यू थैंक्यू सो मच